ರೆಬಲ್ಸ್ ನಾಯಕರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಮಾಡಿರುವಂತಹ ಮೀಟಿಂಗ್ Yatnal ಕೂಡ ಭಾಗಿಯಾಗಿದ್ದರು. ಹಲವು ವಿಚಾರಗಳ ಕುರಿತಂತೆ ಚರ್ಚೆ ಕೂಡ ಆಗಿದೆ. BY Vijayendra ಯಾಕೆ ಪ್ರತಿಭಟನೆಗೆ ಬಂದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಅಶೋಕ ನೇತೃತ್ವದ ಬಗ್ಗೆ ನಮ್ಮ ತಕರಾರು ಅನ್ನೋದಿಲ್ಲವೇ ಇಲ್ಲ. ಈಶ್ವರಪ್ಪ ನಾವು ಎಲ್ಲರೂ ಒಂದಾಗಬೇಕು ಅಂತ ಹೇಳಿದ್ದೀವಿ. ಬಿಜೆಪಿ ರೆಬಲ್ಸ್ ಮೀಟಿಂಗ್ ಬಳಿಕ Yatnal ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಷದಿಂದ ದೂರ ಉಳಿದಿರುವಂತಹ ಈಶ್ವರಪ್ಪ ಮತ್ತೆ ಜೊತೆಯಲ್ಲಿ ಸೇರಬೇಕು. ಯಾಕಂದ್ರೆ ಲಾಸ್ಟ್ ಚುನಾವಣೆಯ ಸಂದರ್ಭದಲ್ಲಿ ಕಾಂತೇಶ್ ಅವರಿಗೆ, ಅಂದ್ರೆ ಈಶ್ವರಪ್ಪ ಪುತ್ರಗೆ ಟಿಕೆಟ್ ಸಿಗತ್ತೆ ಅನ್ನುವಂಥ ಒಂದಷ್ಟು ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರು. ಕಡೆಗೂ ಅದು ಆಗ್ಲಿಲ್ಲ. ಈ ಅಪ್ಪ ಮಕ್ಕಳ ಆಡಳಿತದಲ್ಲಿ ಬಿಜೆಪಿಯಲ್ಲಿ ಜೀವನ ನಡ್ಸೋಕೆ ಆಗೋದಿಲ್ಲ ಅಂಥೇಳಿ ಪ್ರತ್ಯೇಕವಾಗಿ ತಾವೇ ಸ್ಪರ್ಧೆ ಮಾಡಿಬಿಡ್ತಾರೆ ಈಶ್ವರಪ್ಪನವರು. ಸೋಲನ್ನು ಅನುಭವಿಸ್ತಾರೆ. ಆದರೂ ಪಕ್ಷದೊಳಗಿನ ನಂಟನ್ನು ಬಿಡೋದಕ್ಕೆ ಆಗ್ತಾ ಇಲ್ಲ. ಈ ನಡುವೆ ಪಕ್ಷಕ್ಕೆ ವಾಪಸ್ ಬರಬೇಕು ಅನ್ನುವಂಥ ಕೆಲವೊಂದು ಇಂಗಿತವನ್ನು ಕೂಡ ಹಲವು ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ಇವತ್ತೊಂದು ಮೀಟಿಂಗ್ ಆಗಿದೆ. ಈಶ್ವರಪ್ಪ ಮನೇಲಿ ಮೀಟಿಂಗ್ ಆಗ್ತಿದ್ದಂಗೆ ಇವತ್ತು ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಮೀಟಿಂಗ್ ಆಗಿರೋದ್ರಿಂದಾಗಿ ಏನು ಚರ್ಚೆ ಆಗಿದೆ ಅನ್ನೋದು ಕುತೂಹಲ. BY Vijayendra ಯಾಕೆ ಪ್ರತಿಭಟನೆಗೆ ಬಂದಿಲ್ಲ ಅನ್ನೋದು ಗೊತ್ತಿದೆ ನಮಗೆ. ಈಶ್ವರಪ್ಪ ನಾವು ಎಲ್ಲರೂ ಒಂದಾಗಬೇಕು, ಅಶೋಕ್ ನೇತೃತ್ವದ ಬಗ್ಗೆ ನಮ್ಗೆ ಯಾವುದೇ ರೀತಿಯ ತಕರಾರಿಲ್ಲ ಅನ್ನೋದು Yatnal ಮಾತಾಗಿದೆ.
ವಿಜಯೇಂದ್ರಗೆ ಎಬ್ಬಿಸ್ಬೇಕಾದ್ರೆ ವಿಜಯೇಂದ್ರ ಬಗ್ಗೆ ಒಂದು ನೆಗೆಟಿವ್ ಬರೆದ್ರ ಅಂದ್ರೆ ಅವ್ನು ಮರುದಿವ್ಸ ಪಾಸಿಟಿವ್ ಹೊಡಿತಾರೆ. ಅವ್ರು ನಿಮ್ಮ ಮೀಡಿಯಾಕ್ ಬಿಟ್ಟಿದ್ದು, ನಮಗ್ ಬಿಟ್ಟಿದ್ದು.
ಸರ್, ನಿಮ್ಮ ಸಭೆ ಬರುವಂತ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ನಾಂದಿ ಹಾಡೋದು ಸರ್?
ಏನೋ ಗೊತ್ತಿಲ್ರಿ. ಈಗಂತೂ ಅದಕ್ಕೆ ನಮ್ಮ ಸಭೆ ಬಿಜೆಪಿ ಒಳಗಿನ ವಿಚಾರವನ್ನ ಅರವಿಂದ್ ಲಿಂಬಾವಳಿ ಹೇಳ್ತಾರೆ. ಕಾಂಗ್ರೆಸ್ ಬೈತಿದ್ರೆ ಹೇಳ್ರಿ, ನಾ ಬೈತೀನಿ. ವಿಜಯೇಂದ್ರಗೆ ಎಬ್ಬಿಸ್ಬೇಕಾದ್ರೆ ವಿಜಯೇಂದ್ರ ಬಗ್ಗೆ ಒಂದು ನೆಗೆಟಿವ್ ಬರೆದ್ರ ಅಂದ್ರೆ ಅವ್ನು ಮರುದಿವ್ಸ ಪಾಸಿಟಿವ್ ಹೊಡಿತಾರೆ. ಅವ್ರು ನಿಮ್ಮ ಮೀಡಿಯಾಕ್ ಬಿಟ್ಟಿದ್ದು, ನಮಗ್ ಬಿಟ್ಟಿದ್ದು.
ಸರ್, ನಿಮ್ಮ ಸಭೆ ಬರುವಂತ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ನಾಂದಿ ಹಾಡೋದು ಸರ್?
ಏನೋ ಗೊತ್ತಿಲ್ರಿ. ಈಗಂತೂ ಅದಕ್ಕೆ ನಮ್ಮ ಸಭೆ ಬಿಜೆಪಿ ಒಳಗಿನ ವಿಚಾರವನ್ನ ಅರವಿಂದ್ ಲಿಂಬಾವಳಿ ಹೇಳ್ತಾರೆ. ಕಾಂಗ್ರೆಸ್ ಬೈತಿದ್ರೆ ಹೇಳ್ರಿ, ನಾ ಬೈತೀನಿ. ವಿಜಯೇಂದ್ರಗೆ ಎಬ್ಬಿಸ್ಬೇಕಾದ್ರೆ ವಿಜಯೇಂದ್ರ ಬಗ್ಗೆ ಒಂದು ನೆಗೆಟಿವ್ ಬರೆದ್ರ ಅಂದ್ರೆ ಅವ್ನು ಮರುದಿವ್ಸ ಪಾಸಿಟಿವ್ ಹೊಡಿತಾರೆ. ಅವ್ರು ನಿಮ್ಮ ಮೀಡಿಯಾಕ್ ಬಿಟ್ಟಿದ್ದು, ನಮಗ್ ಬಿಟ್ಟಿದ್ದು.
ಸರ್, ನಿಮ್ಮ ಸಭೆ ಬರುವಂತ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ನಾಂದಿ ಹಾಡೋದು ಸರ್?
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಬಿಜೆಪಿಯ ಕೆಲವೊಂದು ಆಂತರಿಕ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ರೆಬಲ್ಸ್ ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಏನವರ ಪ್ರಮುಖ ಅಜೆಂಡಾ, ಏನ್ ಚರ್ಚೆ ಮಾಡಿದ್ದಾರೆ? ಆ ರೆಬಲ್ ನಾಯಕರೇನಾದ್ರೂ ಮಾತಾಡಿದ್ರ ಮಾಧ್ಯಮದೊಂದಿಗೆ?
ದಿವೇಶ್ರೀ, ಇವ್ರದ ಮೀಟಿಂಗ್ ಪದೇ ಪದೇ ಆಗ್ತಾನೇ ಇರುತ್ತೆ. ಇವರು ವಾರಕ್ಕೊಮ್ಮೆ ಸೇರ್ತಾರೆ. ಇವರು ಈಗಾಗಲೇ ಹೇಳಿರುವ ಹಾಗೆ ರೆಬೆಲ್ಸ್ ನಾಯಕರೆಲ್ಲರೂ ಕೂಡ ನಾವು ಪದೇ ಪದೇ ಸೇರ್ತಾ ಇರ್ತೀವಿ. ಹೈಕಮಾಂಡ್ ಏನು ನಮ್ಮ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ವಿಚಾರವೇ ಇಲ್ಲ. ಯಾಕಂದರೆ ಸಂಘಟನೆಯಲ್ಲಿ ಕರೆದು ನಮಗೆ ನಮ್ಮ ಜೊತೆಯಲ್ಲಿ ಮಾತಾಡಿದೆ.
ಏನೇನು ಬೇಡಿಕೆ ಇದೆ ಅದೆಲ್ಲವನ್ನೂ ಕೂಡ ಕೇಳಿದೆ. ಹೀಗಾಗಿ ನಮ್ಮ ಬೇಡಿಕೆಯನ್ನು ನಾವು ಎಲ್ಲರೂ ಕೂಡ ಸೇರಿ ಮತ್ತೊಮ್ಮೆ ಅದನ್ನು ಚರ್ಚೆ ಮಾಡ್ತಾ ಇರ್ತೀವಿ. ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ನಮ್ಮದು ಇವತ್ತಿಗೂ ಕೂಡ ಅದೇ ನಿಲುವಿದೆ. ನಾವು ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ನಮ್ಮ ಟೀಮ್ ಒಳಗಡೆ ಇರುವಂಥ ವಿಚಾರ ಯಾವುದೇ ಕಾರಣಕ್ಕೂ ಸಹಿತ ಟೀಮ್ ಸ್ಪ್ಲಿಟ್ ಆಗಲ್ಲ. ಅಷ್ಟು ಒಗ್ಗಟ್ಟಾಗಿ ನಾವು ಹೋಗ್ತಾ ಇದ್ದೀವಿ. ಅಧ್ಯಕ್ಷರ ಬದಲಾವಣೆ ಆಗಬೇಕು, ಆದರೆ ಯಾರನ್ನು ಮಾಡಬೇಕು ಅಂತೇಳಿ ನಾವು ಪರ್ಟಿಕ್ಯುಲರ್ ಒಂದು ಹೆಸರನ್ನು ಸೂಚನೆ ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಯತ್ನಾಳ್ ಅವರು ಮಾತಾಡಿದರು, ಆದರೆ ಸಭೆಗಿಂತ ಹೆಚ್ಚಾಗಿ ಯತ್ನಾಳ್ ಅವರು ಮಾತಾಡಿದ್ದು ಹೊರಗಡೆ ವಿಚಾರವನ್ನೇ ಮಾತಾಡಿದರು. ಸರ್ಕಾರದ ವಿರುದ್ಧ ಹೋರಾಟ ಇನ್ನಿತರ ವಿಚಾರದ ಬಗ್ಗೆನೇ ಮಾತಾಡಿದರು. ಸಭೆ ಒಳಗಡೆಯಲ್ಲಿ ಇದೇ ವಿಚಾರ ಚರ್ಚೆ ಆಗಿರೋದು. ಪಕ್ಷ ಸಂಘಟನೆ ಆಗಬೇಕು, ಆದರೆ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಮತ್ತು ಹೋರಾಟ ನಿರಂತರವಾಗಿರಬೇಕು. ಕೇವಲ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತ್ರ ಸೀಮಿತವಾಗಿ ನಮ್ಮ ಹೋರಾಟ ಇರಲ್ಲ. ಹೋರಾಟ ಮಾಡಿದ್ರೆ ವಾಲ್ಮೀಕಿ ಹಗರಣದ ಕುರಿತಾಗಿಯೂ ಸಹಿತ ಹೋರಾಟ ಆಗಬೇಕು, ಪಾದಯಾತ್ರೆ ಮಾಡಬೇಕು. ಇದೆಲ್ಲದರ ವಿಚಾರವನ್ನು ಹೈಕಮಾಂಡ್ ಮುಂದೆ ಈಗಾಗಲೇ ಬೇಡಿಕೆ ಇಟ್ಟಿದ್ದೀವಿ. ಹೈಕಮಾಂಡ್ ಕೂಡ ಇದಕ್ಕೆ ಸ್ಪಂದನೆಯನ್ನು ಕೊಟ್ಟಿದೆ. ಆದರೆ ದಸರಾವರೆಗೆ ಅದು ಕಾರ್ಯರೂಪಕ್ಕೆ ಬರಲ್ಲ, ದಸರಾ ನಂತರದಲ್ಲಿಯೇ ಬರುತ್ತೆ. ಯಾಕಂದರೆ ಮೊನ್ನೆ RSS ಜೊತೆ ಏನು ಮೀಟಿಂಗ್ ಆಯಿತು ದಿವ್ಯಶ್ರೀ, ಆ ಮೀಟಿಂಗ್ನ ಸಂಪೂರ್ಣ ವರದಿಯನ್ನು ಹೈಕಮಾಂಡ್ಗೆ ತಲುಪಿಸಲಾಗಿದೆ. ಹೈಕಮಾಂಡ್ ಏನು ಹೇಳಿದೆ, ಅದ್ರ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋಂಥ ವಿಚಾರ ಇನ್ನೊಂದು 4-6 ತಿಂಗಳ ದಿನದಲ್ಲಿ ಈ ಮಂತ್ ಎಂಡಿಗೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ. ಯಾಕಂದರೆ ಸಂಘದ ಕೆಲ ಪ್ರಮುಖರೆಲ್ಲರೂ ಕೂಡ ಬೇರೆ ಬೇರೆ ಪ್ರವಾಸದಲ್ಲಿದ್ದಾರೆ, ಬೇರೆ ಬೇರೆ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅವರು ಅದನ್ನು ಮುಗಿಸಿ ಬರೋಷ್ಟೊತ್ತಿಗೆ ಮಂತ್ ಎಂಡ್ ಆಗುತ್ತೆ. ಆವಾಗ ಅವರೆಲ್ಲರೂ ಕೂಡ ಬಂದು ಒಂದು ವರದಿಯನ್ನು ಕೊಡ್ತಾರೆ. ಏನೇನು ಚರ್ಚೆ ಆಗಿದ್ದು, ಹೈಕಮಾಂಡ್ ಏನು ಹೇಳಿದೆ, ತಮ್ಮ ಬೇಡಿಕೆಗೇನು ಅವರು ಅಸ್ತು ಅಂತ ಹೇಳಿದಾರಾ ಇಲ್ವಾ, ಅಥವಾ ಅದರಲ್ಲಿ ಏನೇನು ಕರೆಕ್ಷನ್ಸ್ ಹೇಳಿದ್ದಾರೆ, ಇದೆಲ್ಲ ವಿಚಾರವನ್ನು ಅವರು ಇಲ್ಲಿ ತಿಳಿಸ್ತಾರೆ.
ಓಕೆ
ಅವರು ತಿಳಿಸಿದ ನಂತರದಲ್ಲಿ ಮುಂದಿನ ಹೆಜ್ಜೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ. ಅಂದರೆ ಈ ಸಂಘಟನೆ ಇವತ್ತು ಸೇರಿರುವಂಥ ವಿಚಾರ ಅಂತಂದರೆ ಪಕ್ಷ ಇನ್ನೊಮ್ಮೆ ಪಾದಯಾತ್ರೆ ಮಾಡಬೇಕು, ಅದು ಯಾರ ನೇತೃತ್ವದಲ್ಲಿ ಅನ್ನೋದನ್ನು ಹೈಕಮಾಂಡ್ ತಿಳಿಸಬೇಕು. ಅಧ್ಯಕ್ಷರ ಬದಲಾವಣೆ, ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗುವಾಗ ರಾಜ್ಯದಲ್ಲೂ ಆಗಬೇಕು ಅನ್ನೋ ಕುರಿತಾಗಿ ಇವರು ಮತ್ತೊಮ್ಮೆ ಚರ್ಚೆಯನ್ನು ಮಾಡಿದ್ದಾರೆ. ದಿವ್ಯಶ್ರೀ,
ಜನಾರ್ದನ್, ರೆಬಲ್ಸ್ ಎಲ್ಲ ಮೀಟಿಂಗ್ ಮಾಡ್ತಾರೆ ಅನ್ನೋದಾದ್ರೆ, ರಾಜ್ಯಾಧ್ಯಕ್ಷರ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ ಅನ್ನೋದಾದ್ರೆ, ಯಾರಾಗಬೇಕು ಒಂದು ಪಕ್ಷ ಸ್ಥಾನದಿಂದ ವಿಜಯೇಂದ್ರ ಇಳಿದ್ರೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡಿದ್ರೆ ಸೂಕ್ತ. ನಾನಾ ನೀನಾ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ರೆ ಕಷ್ಟ ಈ ರೆಬಲ್ಸ್ ನಡುವೆನೋ. ಆ ಬಗ್ಗೆ ಒಂದು ಕ್ಲಾರಿಟಿಯನ್ನು ಪಡ್ಕೊಂಡಿದ್ದಾರೆ ಅಂತ ಒಂದು. ಮತ್ತೊಂದು, ಪಾದಯಾತ್ರೆ ವಾಲ್ಮೀಕಿ ಹಗರಣದ ಬಗ್ಗೆ ಮಾಡ್ತಾರೆ ಅನ್ನೋದೇ ಆದರೆ ಅದು ತುಂಬ ಲೇಟ್ ಆಗುತ್ತೆ ಈಗ ದಸರಾ ನಂತರ ಅಂದ್ರೆ ಸಂದರ್ಭದಲ್ಲೂ ಕೂಡ. ಮತ್ತು ಈ ರೀತಿ ರೆಬಲ್ಸು ಅವರ ಬೆಂಬಲಿಗರು ಕಾರ್ಯಕರ್ತರು ಮಾಡಿದ್ರೆ 100% ಫಲಿತಾಂಶ ಸಿಗುವಂಥ ವಿಶ್ವಾಸ ಇದೆ. ಯಾಕಂದರೆ ಪಕ್ಷದ ಎಲ್ಲರೂ ಜೊತೆಗೂಡಿ ಮಾಡಿದ್ರೆ ಅದಕ್ಕೊಂದು ಫಲ ಅನ್ನೋದಿರುತ್ತೆ, ಪ್ರಯೋಜನ ಅನ್ನೋದಾಗುತ್ತೆ. ಜನರ ಹಿತದೃಷ್ಟಿಯಿಂದ ಮಾಡಬೇಕು ಜನಾರ್ದನ್.
ಖಂಡಿತ. ಅಂದರೆ ದಿವ್ಯಶ್ರೀ, ಇವರು ಪಾದಯಾತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿಕೊಂಡು ಹೈಕಮಾಂಡ್ಗೆ ವರದಿಯನ್ನು ಕೊಟ್ಟಿದ್ದಾರೆ.
Okay
ವರದಿ ಅಂತಂದರೆ ಎಲ್ಲಿಂದ ಎಲ್ಲಿವರೆಗೆ ಪಾದಯಾತ್ರೆಯನ್ನು ಮಾಡ್ತೀವಿ ಏನೆಲ್ಲ ವಿಚಾರವನ್ನು ಹೇಳಿದ್ದಾರೆ. ಇದರ ಜೊತೆಗೆ ಇಂತಹದ ನಾಯಕತ್ವದಲ್ಲೇ ಆಗಬೇಕು ಅಂತ ಹೇಳಿ ಇವರು ಪಟ್ಟು ಹಿಡಿತಾ ಕೂತ್ಕೊಂಡಿಲ್ಲ.
right,
high command ಏನು ಡೈರೆಕ್ಷನ್ ಕೊಡುತ್ತೋ ಆ ದಿಶೆಯಲ್ಲಿ ನಾವು ಪಾದಯಾತ್ರೆ ಮಾಡಲಿಕ್ಕೆ ರೆಡಿ ಇದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
okay Janardhan, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲೂ ಸಹಿತ ಅಷ್ಟೇ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ.
ಗವರ್ನರ್ಗೆ ಮಾಹಿತಿ ನೀಡೋದಕ್ಕೂ ಮುನ್ನ ಗಮನಕ್ಕೆ ತನ್ನಿ, ಸಿಎಸ್ಗೆ ಸಚಿವ ಸಂಪುಟ ಸಭೆಯ ಸೂಚನೆ. ಯಾರೇ ಪತ್ರ ಬರೆದು ಸಂಪುಟದ ಗಮನಕ್ಕೆ ತರಬೇಕು. ಮಾಹಿತಿ ಸೋರಿಕೆ ಆಗ್ತಿರುವ ಹಿನ್ನೆಲೆಯಲ್ಲಿ ಈ ನಿರ್ಧಾರಕ್ಕೆ ಬರಲಾಗಿದೆ. ನೋಡಿ, ಸಚಿವ ಸಂಪುಟ ಸಭೆ ನಡೆದಿತ್ತು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಸಭೆ ಇದು. ಸಭೆಯಲ್ಲಿ ಹಲವು ವಿಚಾರಗಳನ್ನ ಚರ್ಚೆ ಮಾಡಲಾಗಿದೆ. ಯಾವುದೇ ವಿಚಾರವನ್ನ ಪಕ್ಷದ ಆಂತರಿಕ ಇರಬಹುದು, ಅವುಗಳು ಸೋರಿಕೆ ಆಗ್ತಿರುವ ಹಿನ್ನೆಲೆಯಲ್ಲಿ ಯಾವುದೂ ಸೋರಿಕೆ ಆಗಬಾರ್ದು ಅನ್ನೋದಾದ್ರೆ ಯಾವ ರೀತಿ ಕ್ರಮ ತಗೊಳ್ಬೇಕು ಅದ್ರ ಬಗ್ಗೆ ಕೂಲಂಕುಷವಾಗಿ ಇವತ್ತು ಚರ್ಚೆ ಮಾಡಿದ್ದಾರೆ. ಗವರ್ನರ್ಗೆ ಮಾಹಿತಿ ನೀಡೋದಕ್ಕೂ ಮುನ್ನ ಗಮನಕ್ಕೆ ತನ್ನಿ, ಸಿಎಸ್ಕೆ ಸಚಿವ ಸಂಪುಟ ಸಭೆಯ ಸೂಚನೆ ಇದು. ಯಾರೇ ಪತ್ರ ಬರೆದು ಕೂಡ ಸಂಪುಟದ ಗಮನಕ್ಕೆ ಬರಬೇಕು. ಮಾಹಿತಿ ಸೋರಿಕೆ ಆಗ್ತಿರುವ ಹಿನ್ನೆಲೆಯಲ್ಲಿ ಸಚಿವ ಸಂಪುಟದ ಸಭೆಯಲ್ಲಿ ಈ ಕುರಿತು ಚರ್ಚೆಯನ್ನ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಆಡಳಿತ ಸರ್ಕಾರದ ಯಾವುದೇ ಬೆಳವಣಿಗೆಗಳಾಗ್ತಿರುವ ಸಂದರ್ಭದಲ್ಲಿ ಪ್ರತಿಪಕ್ಷದ ಕೆಲವೊಬ್ಬ ನಾಯಕರು ನನ್ನ ಹತ್ರ ಆ ಡಾಕ್ಯುಮೆಂಟ್ ಇದೆ, ನಿಮಗೆ ದಾಖಲೆ ತೋರಿಸ್ಲಾ, ನಮ್ಮ ಹತ್ರ ಕೂಲಂಕುಷವಾದಂಥ ಪುರಾವೆಗಳೇ ಇದ್ದಾವೆ, ಸರಿಯಾದಂತಹ ಸಾಕ್ಷಿಗಳಿದ್ದಾವೆ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಿರ್ತಾರೆ. ಹಾಗಾಗಿ ಆಡಳಿತ ಸರ್ಕಾರದ ಯಾವುದೇ ವಿಚಾರ ಅಂದರೂ ಕೂಡ ಅದು ಸೋರಿಕೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ವಿಶೇಷವಾಗಿ ಈ ಮಾಹಿತಿ ಸೋರಿಕೆ ಬಗ್ಗೆನೇ ಹೆಚ್ಚು ಚರ್ಚೆಯನ್ನು ಮಾಡಿದ್ದಾರೆ. ಹಾಗಾಗಿ ಗವರ್ನರ್ಗೆ ಯಾರೇ ಪತ್ರವನ್ನು ಬರೀಲಿ ಅದರ ಬಗ್ಗೆ ಮೊದಲು ಗಮನಕ್ಕೆ ತರಬೇಕು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಯಾರೇ ಪತ್ರ ಬರೆದ್ರೂ ಕೂಡ ಸಂಪುಟದ ಗಮನದಲ್ಲಿರಬೇಕು, ಪ್ರತಿಯೊಬ್ಬರಿಗೆ ಮಾಹಿತಿ ಗೊತ್ತಿರಬೇಕು. ಮತ್ತು ಕೆಲವೊಂದು ಡಾಕ್ಯುಮೆಂಟ್ಸ್ ಅಂದಾಗ ಆಡಳಿತ ಸರ್ಕಾರ ಅಂದ ಸಂದರ್ಭದಲ್ಲಿ ಅವು ಯಾವ ಮಾಹಿತಿಗಳು ಕೂಡ ಸೋರಿಕೆ ಆಗಬಾರ್ದು. ಸೊ ಹಾಗಾಗಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ತರವಾಗಿ ಚರ್ಚೆಯನ್ನು ಮಾಡಲಾಗಿದೆ. ಸಂಪುಟದ ಮುಂದೆ ಬರದ ಯಾವುದೇ ಮಾಹಿತಿ ನೀಡೋದಕ್ಕೆ ಮುಂದಾಗಬಾರದು. ಮೊದಲು ಸಂಪುಟದ ಸದಸ್ಯರಿಗೆ ಆ ವಿಷಯ ಗೊತ್ತಿರಬೇಕು, ಗಮನಕ್ಕೆ ಬರಬೇಕು. ಇಲ್ಲಾಂದ್ರೆ ಮಾಹಿತಿ ಸೋರಿಕೆ ಆಗುವಂತಹ ಸಾಧ್ಯತೆ ಇರತ್ತೆ.
The reason is that they are biased, they are ಪೂರ್ವಾಗ್ರಹ ಪೀಡಿತ. ಅದ್ರ ಸಲುವಾಗಿ ಅಂಥದ್ದೇನೂ ಆಗಬಾರ್ದು ಅಂಥೇಳಿ ನಿರ್ಣಯವನ್ನು ಮಾಡಿದ್ದೇವೆ.
ಸರ್ಕಾರದ ಪಾಲಿಗೆ ರಾಜಭವನವೂ ಪೂರ್ವಾಗ್ರಹ ಪೀಡಿತವಾಗಿದೆ, ಸಿಬಿಐಯು ಪೂರ್ವಾಗ್ರಹ ಪೀಡಿತವಾಗಿದೆ ಅಂದ್ರೆ ಸರಿ ಇರುವಂತಹ ಸಂಸ್ಥೆಗಳು ಯಾವುದು?
ಕೇಂದ್ರ ಸರ್ಕಾರ ಯಾವುದನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೋತಾ ಇದೆ ಅವೆಲ್ಲ ಪೂರ್ವಾಗ್ರಹ ಪೀಡಿತವಾಗಿನೇ ಕೆಲಸ ಮಾಡೋದು. ರಾಜಭವನದ್ದು ಹೇಳಿದ್ರಿ ನೀವು. ರಾಜಭವನದ್ದು ನಾನು ನಿಮಗೆ ಉದಾಹರಣೆನ ಕೊಟ್ಟನಲ್ಲ, ಪುರಾವೆನ ಕೊಟ್ಟನಲ್ಲ. ಯಾವ ರಾಜಭವನದ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಮುಖ್ಯಸ್ಥ ಅವರೇ ಸರ್ಕಾರದ ಮೇಲೆ ಗೂಬೆ ಕೊಡಿಸ್ತಾರೆ. ವಾಸ್ತವಿಕವಾಗಿ ಕಾಗದಗಳೆಲ್ಲಿವೆ? ಯಾವುದು? No, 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 all that cannot be classified. ನಾನು ಒಂದು ಹೇಳ್ತೇನೆ ನಿಮಗೆ, ಸುಪ್ರೀಂ ಕೋರ್ಟ್ನವರು ತಮ್ಮದೇ ಆಗಿರ್ತಕ್ಕಂಥ ಹಲವಾರು ತೀರ್ಪುಗಳಲ್ಲಿಯೂ ಸಹಿತ ಸ್ಪಷ್ಟವಾಗಿ ಹೇಳಿದ್ದಾರೆ, which are in the interest of the people, if leaked or told, if they are communicated, that is no longer an offence.
ನೀವು freedom of press ಅನ್ನು ಕ್ವಶನ್ ಮಾಡ್ತಾ ಇದ್ದಾರೆ.
It was appreciated, the fact that that much of information was told to people.
ನಿಮ್ಮ bonded central government, governor and even media.
ಸರ್, ಈಗ CBI ಈ ಅಧಿಸೂಚನೆ ಹಿಂಪಡೆದಿರೋದ್ರಿಂದ ಏನ್ ಮಾಡಬೇಕು ಸರ್ ಸಿಬಿಐ?
Government ಮೂರು ಇದ್ರ ಮಧ್ಯೆ ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ, not with ಮೀಡಿಯಾ.
ಮತ್ತೆ ಲೀಕ್ ಆದ್ರೆ ಕ್ಲಾಸಿಫೈಡ್ ಇನ್ಫಾರ್ಮೇಶನ್ ಅಲ್ಲ, ಅದೇ ನ್ಯಾಷನಲ್ ಸೆಕ್ಯೂರಿಟಿ ಅಲ್ಲ, ಏನಲ್ಲ, ಯಾವುದು ಸ್ಕ್ಯಾಂಡಲ್ ಇನ್ಫಾರ್ಮೇಶನ್ ಲೀಕ್ ಆದ್ರೆ ಏನು ಪ್ರಾಬ್ಲಮ್ ಇದೆ?
ಅಲ್ಲ, ಅದ that is what I am telling you. I have not objected saying that you have leaked that. ಆ ಲೀಕ್ ಆದದ್ದನ್ನು ತಕರಾರು ಮಾಡಿದವ್ರು ಯಾರು ಅನ್ನೋದನ್ನು ನೀವೇ ನೋಡ್ಕೊಳ್ರಿ.
ನೀವು ಹಾಗೆ ಯಾಕೆ ಚೀಫ್ ಸೆಕ್ರೆಟರಿಯನ್ನು ಪ್ರಿವೆಂಟ್ ಮಾಡ್ತೀರಿ ಸರ್? ಬೇಕಾದ್ರೆ ಇನ್ಫಾರ್ಮೇಶನ್ ಕೊಡಿ.
ಎಲ್ಲಿ ಈಗ
ಅದೇನು ತಪ್ಪಿದೆ ಗವರ್ನರ್ ಕೇಳೋದ್ರಲ್ಲಿ?
ಬೇಕಾದ ಇನ್ಫಾರ್ಮೇಷನನ್ನು ನಾವು ಸ್ಕ್ರೂಟ್ನಿ ಮಾಡಿ ಕೊಡ್ಬೋದು. ಯಾಕಂದ್ರೆ ನಾವೆಲ್ಲಿಲ್ಲ ಅಂದ್ವಿ ನಾವು
ಅಲ್ಲ, ಸ್ಕ್ರೂಟಿನಿ ಯಾಕೆ ಆಗ್ಬೇಕು ಅಂತ ಸರ್?
ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಬೇಕಾ?
ಟ್ರಾನ್ಸ್ಪರೆಂಟ್ ಆಗಿದೆ ಗೌರ್ಮೆಂಟ್ ಅನ್ನೋ ಭಾವನೆ ಬರ್ಬೇಕಲ್ವ ಸರ್?
ಅಲ್ಲ, ಟ್ರಾನ್ಸ್ಪರೆಂಟ್ ಆಗಿದೆ ಅಂತ ಹೇಳಿನೇ ನಾವು ಇಷ್ಟೆಲ್ಲ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇರೋದು ರೀ.
ಸ್ಕ್ರೂಟಿನಿ ಮಾಡಿದ್ರೆ ಟ್ರಾನ್ಸ್ಪರೆಂಟ್ ಹೆಂಗಾಗ ಸರ್ ಅದು?
ಸ್ಕ್ರೂಟಿನಿ ಮಾಡಿದ್ರೆ
ಸ್ಕ್ರೂಟಿನಿ ಮಾಡಿದರೆ ಟ್ರಾನ್ಸ್ಪರೆಂಟ್ ಹೆಂಗಾಗುತ್ತೆ ಅಂದರೆ, ನಿಮಗೆ ಮಾಹಿತಿ ಬೇಕು, ಸರಿ ಮಾಹಿತಿ ಬೇಕು. ಆ ಸರಿ ಮಾಹಿತಿ ಆ ಕ್ಯಾಬಿನೆಟ್ಟು ನಿರ್ಣಯ ಮಾಡಿ ಕೊಡ್ತದೆ ನಿಮಗೆ.
ಸರ್, ಇಷ್ಟು ದಿನ ಕ್ಯಾಬಿನೆಟ್ ದಾಖಲೆನೇ ಯಾವುದು ಪೂರ್ವಗ್ರಹವಾಗಿರ್ಲಿಲ್ಲ.
ಈಗ ಕ್ಯಾಬಿನೆಟ್ ಆಗುವಂತ ಎಲ್ಲ ಮಾಹಿತಿಗಳನ್ನು ನಮ್ಗೆ ಹೇಳ್ತೀರಾ ನೀವು? ಸ್ಕ್ರೂಟಿನಿ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಹಿತಿ ಕೊಡ್ತೀರಾ, ಉಳಿದ
ಇಲ್ಲ ಇಲ್ಲ,
ಸರ್, ಈಗ
ಮಾಹಿತಿಗಳನ್ನ ನಾವು ಬೇರೆ ಕಡೆ ಕಲೆಕ್ಟ್.
ಮಾಹಿತಿ ಕೊಡ್ತೀವಿ,
ನೀವು ಹಂಗೆ ಸರ್.
ಸಚಿವರೇ,
ಸರಿ ಇದ್ದ ಮಾಹಿತಿ ಕೊಡ್ತೀವಿ.
ಸರ್, ಇದುವರೆಗೆ
ಸರ್, ಈಗ
ಎಸ್,
ಸಂಪುಟದ ಮಧ್ಯೆ ಬಂದಿರಲಿಲ್ಲ ಅವೆಲ್ಲವೂ.
ಸಿಬಿಐಗೆ ಇಷ್ಟು ದಿನ ರಿಸ್ಟ್ರಿಕ್ಷನ್ ಇರ್ಲಿಲ್ವಾ ಹಾಗಾದ್ರೆ?
ಎಲ್ಲಿ
ಈ ತರದ ಕೇಸ್ಗಳಲ್ಲಿ ಸಿಬಿಐ ಎಂಟ್ರಿ ಆಗೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರ್ಲಿಲ್ವಾ?
CBI ಆಗೋದಕ್ಕೆ ನಾವು ಫುಲ್ ಪರ್ಮಿಷನ್ ಕೊಟ್ಬಿಟ್ಟಿದ್ವಿ. ಈಗ we are withholding back. I hope you got.
Sir, ಯಾವ ವಿಚಾರವಾಗಿ?
Decision aimed at shelving
No, one at a time, one at a time, please.
One, one ಪ್ರಶ್ನೆ ಸರ್.
let
ಈ ಮುಂದಿನ ಇವತ್ತಿನ ಜಾರಿ ಆಗುವಂತೆ ಇಂಥ ಪ್ರಕರಣಗಳಲ್ಲಿ ಸಿಬಿಐ ತನಿಖೆಗೆ ಎಂಟರ್ ಆಗುವಾಗ ಇನ್ನು ಮುಂದೆ ಯಾವ ಪ್ರೊಸೆಸ್ಗಳನ್ನು ಮಾಡ್ಬೇಕು ಸರ್? ಏನ್ ಪ್ರೊಸೆಸ್ ಮಾಡ್ಕೊಂಡು ಬರ್ಬೇಕು? ತುಂಬಾ ಸರಳವಾಗಿ.
ಎಲ್ಲೆಲ್ಲ ಯಾರು? ಹಾಂ, ಹೇಳಿ. ಏಕೆ? ಅಲ್ಲ ಇಲ್ಲ ಇಲ್ಲ, that is not a point of discussion ನಾವು. That is not a point of discussion.
Sir, ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ sir. H K. Patil sir.
ಹೇಳ್ರಿ ಹೇಳ್ರಿ.
ಸರ್, ನಮಗೆ ಕನ್ಫ್ಯೂಷನ್ ಇದೆ. ಯಾಕಂದ್ರೆ ಸರ್, ಹಿಂದೆ ಈಗ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಕೊಡುವಾಗಲೂ ಕೂಡ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಕೊಟ್ಟಿದ್ರು ಅಲ್ವಾ? ಅವಾಗ ಮುಕ್ತ ಅವಕಾಶ ಇರ್ಲಿಲ್ವಾ ಸರ್ ಹಾಗಾದ್ರೆ?
ಅಲ್ಲ ಅಲ್ಲ, ಇರಲಿಲ್ಲ, ಇರಲಿಲ್ಲ. ಈ ನಾವು ಮುಕ್ತ ಅವಕಾಶ ಕೊಟ್ಟಿದ್ವಲ್ಲ, ಅದನ್ನು ಇವತ್ತು ಹಿಂತಕ್ಕೊಂಡ್ವಿ. ಅವತ್ತಿತ್ತು.
ಸರ್, ಅವತ್ತು ಕ್ಯಾಬಿನೆಟ್ ಅಪ್ರೂವಲ್ ಆದ್ಮೇಲೆ ಕೊಟ್ಟಿದ್ದು ಸರ್, ಕನ್ಸೆಂಟ್ ಆದ್ಮೇಲೆ ಕೊಟ್ಟಿದ್ದು.
ಅಲ್ಲ, ಅವತ್ತು ಕೊಟ್ಟಿದ್ವಲ್ಲ, ಅವತ್ತಿಗೆ ಇದು ಸಿಬಿಐದವ್ರಿಗೆ ಮುಕ್ತ ಅವಕಾಶ ಇತ್ತು.
ಈಗೇನು ಸ್ಪೆಷಲ್?
ಆದರೆ ನಾವು ಇವತ್ತು ಅದನ್ನು ವಾಪಸ್ ಪಡೆದುಕೊಂಡಿದ್ದೇವೆ. ಕೇಸ್ ಟು ಕೇಸ್ ಮೇಲೆ ಕೊಡ್ತೇವೆ ನಾವು. ಭಯ ಯಾರಿಗಿಲ್ಲ? ಹಾಂ, ಭಯ ಯಾರಿಗಿಲ್ಲ. ಭಯ ಹುಟ್ಟಿಸುವ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಗ್ರಹ ಮಾಡೋದಕ್ಕೆ ಈ ಕೆಲಸ. ಭಯೋತ್ಪಾದನೆ ನಿಗ್ರಹ. ಹಾಂ, ರಾಜಭವನದ
ತನಿಖಾ ಏಜೆನ್ಸಿಯನ್ನ ನಿಗ್ರಹ ಮಾಡೋದು.
ತನಿಖಾ ಏಜೆನ್ಸಿ ಅಲ್ರಿ, ತನಿಖಾ ಏಜೆನ್ಸಿ ನಿಗ್ರಹ ಹೆಂಗ್ರಿ?
ಸರ್, ಇದು ಫೆಡರಲ್ ಸಿಸ್ಟಮ್ ಅಲ್ಲಿ ನಿಮ್ಮ ಫೇತ್ನ ತೋರಿಸ್ತಾ ಇಲ್ಲ.
ಫೆಡ್ರಲ್ ಸಿಸ್ಟಮ್ನಲ್ಲಿ ಫೇತ್ ಕಡಿಮೆ ಆಗೋ ರೀತಿಯೊಳಗೆ ಏನು ಕೆಲವು ಅಂಗಸಂಸ್ಥೆಗಳು, ಕೇಂದ್ರದ ಅಂಗಸಂಸ್ಥೆಗಳು, ರಾಜಭವನ ಕೆಲಸ ಮಾಡ್ತಾಯಿವೆ. ಅದಕ್ಕೆ ಉತ್ತರವಾಗಿ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ನಾನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.